ಎಲ್ಲರಿಗೂ ನಮಸ್ಕಾರ. ಯಾವುದೇ ರೀತಿ ದೇವರ ಪಾತ್ರೆಗಳಿರ್ಬೋದು ಅಥವಾ ಬೇರೆ ನೀವು ಬಳಸುವಂಥ ತಾಮ್ರ, ಹಿತ್ತಾಳೆ, ಬೆಳ್ಳಿಯ ಪಾತ್ರೆಗಳಿರ್ಬೋದು, ಸ್ವಲ್ಪನೂ ಸಹ ಶ್ರಮ ಪಡದೆ, ಉಜ್ಜದೆ, ತಿಕ್ಕಿ ತಿಕ್ಕಿ ತೊಳಿದೆ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋಂಥ ಒಂದು ಮ್ಯಾಜಿಕ್ ವಾಟರನ್ನು ತೋರಿಸ್ತಾ ಇದ್ದೀನಿ. ಈ ನೀರಲ್ಲೇನಾದರೂ ನೀವು ಅದ್ದು ಬಿಟ್ಟು ತೆಗೆದ್ರೂ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಉಜ್ಜಬೇಕು ಅಂತ ಇಲ್ಲ. ಟ್ರೈ ಮಾಡಿ ನೋಡಿ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ಎಲ್ರಿಗೂ ಸಿಗುವಂಥ ವಸ್ತುಗಳೇ ಇದೆಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಫಸ್ಟು ಈ ಮ್ಯಾಜಿಕ್ ವಾಟರ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಮ್ಯಾಜಿಕ್ ವಾಟರ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಇವಾಗ ನನ್ನ ಹತ್ರ ಇರುವಂಥ ದೇವರ ಪಾತ್ರೆಗಳನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಈ ಒಂದು ತೀರ್ಥ ಕೊಡೋ ಅಂಥ ಒಂದು ಪಾತ್ರೆ ಇದು. ಅದಕ್ಕೆ ಉದ್ಧಾರಣೆಯೂ ಸಹ ಇದೆ, ಅದನ್ನು ಸಹ ತೋರಿಸ್ತೀನಿ. ಹಾಗೆ ಕೆಲವೊಂದು ದೀಪಗಳನ್ನು ನೋಡಿ, ಸುಮ್ಮನೆ ಹೀಗೆ ನಾನು ರೋಲ್ ಮಾಡಿದ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗುತ್ತೆ ಅಂತ. ನಾವು ಉಜ್ಜಬೇಕಾಗಿಲ್ಲ, ಹಾಗೆ ತುಂಬ ಹೊತ್ತು ಅದನ್ನು ನೆನೆಸಿಡ್ಬೇಕಂತ ಇಲ್ಲ. ಅಕಸ್ಮಾತು ನಿಮಗೆ ನಿಮ್ಮ ಮನೆಯಲ್ಲಿರುವಂಥ ದೇವರ ಪಾತ್ರೆಗಳಿರ್ಬೋದು ಅಥವಾ ಯಾವುದೇ ರೀತಿ ತಾಮ್ರ, ಹಿತ್ತಾಳೆ, ಬೆಳ್ಳಿಯ ಪಾತ್ರೆಗಳಿರ್ಬೋದು, ತುಂಬಾ ಹಳೆಯದು, ತುಂಬ ದಿನಗಳಿಂದ ಅದನ್ನು ತೊಳೆಯದೆ ಹಾಗೆ ಇಟ್ಟಿದ್ದೀವಿ, ತುಂಬ ಕಪ್ಪಗಾಗಿದೆ ಅಂದರೆ ಸ್ವಲ್ಪ ಹೊತ್ತು ಇದರಲ್ಲಿ ಈ ಥರ ನೀರಲ್ಲಿ ನೆನೆಸಿಟ್ಬಿಟ್ರೆ ಸಾಕು, ನೀವು ಉಜ್ಜಬೇಕು ಅಂತಲೇ ಇಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ದೀಪ ಬಂದು ನೋಡಿ, ದಿನ ನಾವು ತುಳಸಿ ಗಿಡದ ಹತ್ರ ಹಚ್ಚುವಂಥದ್ದು. ಕೆಳಗಡೆ ಎಲ್ಲ ಹಸಿರು ಬಣ್ಣದಲ್ಲಿ ಆಗಿಬಿಟ್ಟಿದೆ. ಇದನ್ನು ಕ್ಲೀನ್ ಮಾಡಲಿಕ್ಕೂ ಸಹ ನೋಡಿ, ನಾನು ಸುಮ್ಮನೆ ಈ ರೀತಿ ಈ ನೀರಲ್ಲಿ ಹಾಕಿ ಬಿಡ್ತೀನಿ ಅಷ್ಟೇ. ನೋಡಿ, ಎಲ್ಲ ದೇವರ ಒಂದು ದೀಪಗಳಿದು, ದೇವ್ರ ಮನೇಲಿ ಯೂಸ್ ಮಾಡೋದು, ಹಾಗೆ ತುಳಸಿ ಗಿಡದ ಹತ್ರ ಯೂಸ್ ಮಾಡೋದು ಆ ದೀಪಗಳು ಎಲ್ಲವನ್ನೂ ನಾನು ಇದೇ ರೀತಿ ಹಾಕಿಟ್ಟಿದ್ದೀನಿ. ನಾನಿಲ್ಲಿ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ನೀವು ಎಷ್ಟು ದೇವರ ಪಾತ್ರೆಗಳಿರ್ಬೋದು, ಯಾವುದೇ ಪಾತ್ರೆಗಳಿರ್ಬೋದು, ಅದನ್ನು ಆ ಒಂದು ನೀವು ತಗೊಳ್ಳೋ ಅಂಥ ಒಂದು ವಸ್ತುಗಳ ಮೇಲೆ ನೀವು ಈ ರೀತಿ ನೀರನ್ನು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಎಲ್ಲದನ್ನು ಹಾಕಿದೆ. ಹಾಕಿಬಿಟ್ಟು ನೋಡಿ ತೆಗೆದು ತೋರಿಸ್ತಾ ಇದ್ದೀನಿ. ನಾನು ಏನು ನೆನೆಸಿಲ್ಲ, ಏನಿಲ್ಲ, ಸುಮ್ಮನೆ ಎಲ್ಲದನ್ನು ಹಾಕಿದೆ ಅಷ್ಟೇ. ಎಲ್ ಎಲ್ಲದನ್ನು ಹಾಕಿದ್ಬಿಟ್ಟು ಈಗ ನಿಮಗೆ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಹಸಿರು ಬಣ್ಣಕ್ಕಾಗಿತ್ತಲ್ಲ ಅದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ಸೊ ಈ ರೀತಿ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಈ ನೀರನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಈ ವಾಟರಲ್ಲಿ ಏನು ನಾನು ಮ್ಯಾಜಿಕ್ ವಾಟರ್ ತೋರಿಸಿದ್ದೀನಿ, ಈ ನೀರಲ್ಲಿ ಫಸ್ಟು ಎಲ್ಲದನ್ನೂ ಈ ರೀತಿ ಹಾಕಿಬಿಟ್ಟು ಕ್ಲೀನ್ ಆದಮೇಲೆ ತಕ್ಕೊಳ್ಳಿ. ಅದಾದಮೇಲೆ ಚೆನ್ನಾಗಿರೋವಂಥ ವಾಟರು, ಆ ವಾಟರಲ್ಲಿ ತೊಗೊಂಡು ನೀವು ಮತ್ತೆ ವಾಶ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಈ ಒಂದು ಇಷ್ಟು ಬೇಗ ಕ್ಲೀನ್ ಆಗುತ್ತೆ ಅಂದರೆ ಅಷ್ಟೇ ಬೇಗ ಕಪ್ಪಾಗುತ್ತೆ ಅನ್ನೋ ಡೌಟ್ ಇರ್ಬೋದು. ಆ ರೀತಿ ಕಪ್ಪಾಗಬಾರ್ದು ಅಂದರೆ ಒಂದು ಟಿಪ್ಪನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ, ಅದನ್ನು ಸಹ ಮಾಡಿ ನೋಡಿ.
ನೋಡಿ, ಎಲ್ಲ ಕ್ಲೀನ್ ಮಾಡಿದ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಯಾರೆಲ್ಲ ದಿನನಿತ್ಯ ದೇವ್ರ ಪಾತ್ರೆಗಳನ್ನು ಕ್ಲೀನ್ ಮಾಡ್ತೀವಿ, ದಿನ ಉಜ್ಜಿ ಉಜ್ಜಿ ತೊಳೆಯೋಕ್ಕೆ ಕಷ್ಟ ಆಗ್ತಾಯಿದೆ ಅನ್ನೋರು ಈ ಮೆಥಡಲ್ಲಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಹಾಗಾದರೆ ಈ ವಾಟರ್ ಹೇಗೆ ರೆಡಿ ಮಾಡ್ಕೊಳ್ಳೋದಂತ ನೋಡೋಣ. ಒಂದು ಪಾತ್ರೆ ತೊಗೊಂಡಿದ್ದೀನಿ, ಹಾಗೆ ಇದಕ್ಕೆ ನಾರ್ಮಲ್ ಟ್ಯಾಪ್ ವಾಟರ್ನೇ ತೊಗೊಂಡಿದ್ದೀನಿ, ಬಿಸಿ ನೀರಲ್ಲ ಇದು, ನಾರ್ಮಲ್ ಟ್ಯಾಪ್ ವಾಟರ್. ನಮ್ಮ ಪಾತ್ರೆಗಳು ಎಷ್ಟಿದೆ ಅಷ್ಟನ್ನು ನೋಡಿಕೊಂಡು ನಾವು ನೀರು ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಫುಲ್ಲು ಚೊಂಬಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಹಾಕ್ತಾ ಇರುವಂಥ ಒಂದು ಮ್ಯಾಜಿಕಲ್ ವಸ್ತು ಇದು. ಏನಪ್ಪ ಅಂದರೆ ನಿಂಬೆ ಉಪ್ಪು ಅಂತ ಕರೀತಾರೆ, ಹಾಗೆ ನಿ ಲಿಂಬುಪ್ಪು ಅಂತ ಕರೀತಾರೆ, ಹಾಗೆ ಲೆಮನ್ ಸಾಲ್ಟ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಇದು ಯಾವುದಾದ್ರೂ ಹೇಳಿ ನಿಮಗೆ ಹೊರಗಡೆ ಗ್ರೋಸರಿ ಶಾಪಲ್ಲಿ ಸಿಗುತ್ತೆ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ವಿಮ್ ಲಿಕ್ವಿಡನ್ನು ಸೇರಿಸ್ಕೊಳ್ಳಿ. ವಿಮ್ ಲಿಕ್ವಿಡ್ಡು ವಿಮ್ ಲಿಕ್ವಿಡ್ ಏನಕ್ಕಪ್ಪ ಹಾಕಿದ್ದೀನಿ ಅಂತಂದರೆ, ಕೆಲವೊಂದು ದೀಪಗಳಲ್ಲಿ ಎಣ್ಣೆ ಜಿಡ್ಡಾಗಿರುತ್ತಲ್ಲ, ಆ ಜಿಡ್ಡೆಲ್ಲ ನೀಟಾಗಿ ಹೋಗುತ್ತೆ. ಆ ಅದಕ್ಕೋಸ್ಕರ ಸ್ವಲ್ಪ ವಿಮ್ ಲಿಕ್ವಿಡನ್ನು ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಸ್ವಲ್ಪನೇ ಪಾತ್ರೆಗಳನ್ನು ತೊಗೊಂಡಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ. ಸೊ ಈ ರೀತಿ ಪ್ರಿಪೇರ್ ಮಾಡ್ಕೊಂಡಿರೋಂಥ ನೀರನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಲೆಮನ್ ಸಾಲ್ಟೆಲ್ಲ ಕರಗೋಗುತ್ತೆ ಬೇಗನೆ. ಕರ್ಗದ ಮೇಲೆ ನಾನು ಮುಂಚೆನೇ ತೋರಿಸ್ದಂಗೆ ನಿಮ್ಮ ಹತ್ರ ಇರುವಂಥ ದೇವರ ಪಾತ್ರೆಗಳನ್ನೆಲ್ಲ ಇದರಲ್ಲಿ ಹಾಕಿಬಿಡಿ. ಹಾಕ್ಬಿಟ್ಟು ತೆಗೆದ್ರೆ ಸಾಕು, ನಿಮಗೆ ಕಲರ್ ಚೇಂಜ್ ಆಗುತ್ತೆ. ತುಂಬ ಕರೆ ಇದೆ ಅಂದರೆ ಒಂದು ಎರಡು ಮೂರು ನಿಮಿಷ ಜಾಸ್ತಿನೇ ಬಿಡಿ. ಅದಾದಮೇಲೆ ನೀವು ಹೊರಗೆ ತೆಗೆದ್ರೆ ನೀವು ಉಜ್ಜೋದು ಬೇಕಿಲ್ಲ, ತಿಕ್ಕಿ ತಿಕ್ಕಿ ತೊಳಿಬೇಕು ಅನ್ನೋ ಕಷ್ಟವೂ ಇಲ್ಲ. ತುಂಬ ಕಷ್ಟಪಡದೆ ಹಾಗೆ ಯಾವ್ಯಾವುದೋ ಒಂದು ಪೌಡರ್ಗಳು, ಲಿಕ್ವಿಡ್ಗಳು ಅದು ಇದು ಅಂತ ಬಳಸದೆ ಇದೊಂದು ಲಿಕ್ವಿಡನ್ನು ಪ್ರಿಪೇರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬಹುದು, ಶ್ರಮ ಪಡಬೇಕಾಗಿಲ್ಲ. ಹಾಗೆ ಈ ಲಿಕ್ವಿಡನ್ನು ಒಂದು ಸರ್ತಿ ಈ ರೀತಿ ಯೂಸ್ ಮಾಡಿದ್ವಲ್ಲ, ಇನ್ನೊಂದು ಸರ್ತಿ ನೀವು ಇದೇ ಒಂದು ಲಿಕ್ವಿಡನ್ನು ಒಂದು ಪ್ಲಾಸ್ಟಿಕ್ ಬಾಟಲಲ್ಲಿ ಹಾಕಿ ತೆಗ್ದಿಟ್ಕೊಳ್ಳಿ. ಮತ್ತೆ ಯೂಸ್ ಮಾಡುವಾಗ ಇದೇ ವಾಟರ್ನೇ ಯೂಸ್ ಮಾಡ್ಕೊಳ್ಳಿ. ಅಥವಾ ಈ ನೀರನ್ನು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೂ ಸಹ ಇದನ್ನು ಬಳಸ್ಬೋದು. ಯಾಕಂದರೆ ದೇವ್ರ ಮನೆಯಲ್ಲಿ ಏನಾದರೂ ಎಣ್ಣೆ ಜಿಡ್ಡಾಗಿದೆ ಅಂದರೆ ಎಣ್ಣೆ ಹಾಕುವಾಗ ಚೆಲ್ಲಿರೋದಿರ್ಬೋದು, ಅದೆಲ್ಲ ನೀವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಇದರಲ್ಲಿ ನಾವು ಆಲ್ರೆಡಿ ವಿಮ್ ಲಿಕ್ವಿಡ್ ಹಾಕಿರ್ತೀವಿ, ಲೆಮನ್ ಸಾಲ್ಟ್ ಇರುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ನೋಡಿ, ಈ ರೀತಿ ಒಂದು ಸರ್ತಿ ಅದರಲ್ಲಿ ಅದ್ದಿದ ಮೇಲೆ, ಆ ಮ್ಯಾಜಿಕ್ ಲಿಕ್ವಿಡಲ್ಲಿ ಅದ್ದಿದ ಮೇಲೆ ನೆಕ್ಸ್ಟ್ ಇನ್ನೊಂದು ಸರ್ತಿ ನಾರ್ಮಲ್ ವಾಟರ್ನ ತಗೊಳ್ಳಿ. ಈ ಒಂದು ನೀರೇನಿರುತ್ತೆ, ನಾವು ದೇವರ ಪಾತ್ರೆಗಳನ್ನು ಕ್ಲೀನ್ ಮಾಡಲಿಕ್ಕೆ ಬಳಸುವಂಥ ನೀರು, ಉಪ್ಪು ನೀರು ತಗೋಬೇಡಿ. ಉಪ್ಪು ನೀರಾದರೆ ಬೇಗ ಕಪ್ಪಗಾಗ್ಬಿಡುತ್ತೆ ದೇವರ ಪಾತ್ರೆಗಳು, ಹಾಗಾಗಿ ಉಪ್ಪು ನೀರು ತೊಗೊಳಕ್ಕೆ ಹೋಗಬೇಡಿ. ಈ ರೀತಿ ನಾರ್ಮಲ್ ವಾಟರ್ನ ತಗೊಂಡು ಚೆನ್ನಾಗಿ ಇದನ್ನು ತೊಳೆದ್ಬಿಟ್ಟು ತೆಗೆದು ಹೊರಗಡೆ ಇಟ್ಕೊಳ್ಳಿ. ನೋಡಿ, ಈ ರೀತಿ ತೆಗೆದು ಹೊರಗಡೆ ಇಟ್ಟಾದಮೇಲೆ ಇದನ್ನು ಒಂದು ಬಟ್ಟೆ ತೊಗೊಂಡು, ಒಣಗಿರೋ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ಟು ಅದಾದಮೇಲೆ ಇದು ತುಂಬ ದಿನ ಕಪ್ಪಾಗಬಾರ್ದು ಅಂದರೆ ವಿಭೂತಿ ಇರುತ್ತಲ್ಲ, ವಿಭೂತಿನ ಸ್ವಲ್ಪ ಲಾಸ್ಟಲ್ಲಿ ಅಪ್ಲೈ ಮಾಡಿಬಿಡಿ. ಎಲ್ಲ ಸಾಮಾನುಗಳಿಗೂ ಅಪ್ಲೈ ಮಾಡಿಬಿಡಿ, ಕಪ್ಪಾಗೋದಿಲ್ಲ.
ಇವಾಗ ತೊಳೆದಾಗ ಹೇಗಿರುತ್ತೆ ನೋಡಿ, ಒಂದು ಫಿಫ್ಟೀನ್ ಡೇಸ್ ಬಿಟ್ಟು ನೋಡಿದ್ರೂ ಸಹ ನೀವು ಇದೇ ರೀತಿ ಇರತ್ತೆ. ದೇವರ ಪಾತ್ರೆಗಳು ಬೇಗ ಕಪ್ಪಗಾಗೋದಿಲ್ಲ ವಿಭೂತಿನ ಲಾಸ್ಟಲ್ಲಿ ಹಚ್ಚೋದ್ರಿಂದ. ಸೊ ಟ್ರೈ ಮಾಡಿ ನೋಡಿ.